ಚಳಿ ಚಳಿ ತಾಳದೆನು ಈ ಚಳಿಯ, ಗೆಳತಿ ಬಾರೆ ನೀ ಸನಿಹ. ನಡುಗಿದ ಮೈಯ ನೋಡಿದೆಯ, ವಿರಹದ ವ್ಯಥೆಯ ತುಂಬುವೆಯ, ಚಳಿ ಚಳಿ.
ಬರ್ಲಿಲ್ಲಲ್ಲಪ್ಪ.
ಮದುವೆಯ ವಯಸ್ಸು ಎಲ್ಲೆಲ್ಲ ಸೊಗಸು, ಕಣ್ತುಂಬ ನೂರಾರು ಕನಸು, ಬಿರುಸುತ್ತೆ ಮನಸ್ಸು ನನ್ನನ್ನು ಕುಣಿಸು, ಎದೆಯ ಹೂವಾಗಿಸು. ಲಲ್ಲಲ್ಲ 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 ಲಲ್ಲಲ್ಲ.
ನಿಮ್ಮ ಅವನ ನಿನಗೇನು ಬಂತು ಹಿಂಗ್ ಕೂತೋದೆ? ಒರೆ ವಾ, ಬ್ಯೂಟಿಫುಲ್ ಲೇಡಿ. ನಮ್ಮ ಸಿನಿಮಾಗ ಹೇಳಿ ಮಾಡಿಸಿದ ಜೋಡಿ ನೋಡ್ರಿ.
ಏ ಯಾವನಲ್ಲ ನೀನ, ನಿನಗೇನು ಕಣ್ಣಿಗಿಡ ಕಾಣ್ತಾವ ಇಲ್ಲ ಅಂತೀನಿ ಮತ್ತೆ. ಯಾಕಪ್ಪ ಕಣ್ಣಿಗೇನಾರ ಎಮ್ಮಿ ಮಕ್ಕೊಂಡು ತಪ್ಪ ತಪ್ಪದ ಸಗಳ್ಯಾಕ ರಾಣಿ ಮೌನಿ.
ಅರೆ ಅರೆ,
ಇವಾಗಿನ ಹತ್ರ ಲಕ್ಕಿಸ್ಕೊಂಡು ಹೋಗಿದ್ದೆ, ಎಲ್ಲಾ ಚಲಿ ನೆನಪಾಲ್ ಮಾಡ್ದೆ ಅಲ್ಲೋ ನಿಮ್ಮ ನಿನಗೆ ಬರ್ಬಾರ್ದು ಬರ.
ಏ ಸೂಪರ್, ನಿನ್ನ ವಯಸ್ಸು super, your beauty is very great.
ಯಾವ ಇಂಬ್ಳಿಸು. ಏ ಅಪ್ಪ ಉಲ್ಟಿಡ್ಕೊಂಡಿಯಲ್ಲಪ್ಪ.
ಮರ್ಯಾದೆ ನಿನ್ಗೆ.
ಥೂ, ಬರೀ ಇಂಥವಯ್ಯ. ಅಲ್ಲಲೇ ಕನ್ನಡದಾಗ ಬೈದ್ರ ಗೊತ್ತಾಗುತ್ತೆ ಅಂತೇಳಿ ಇಂಗ್ಲೀಷ್ದಾಗ ಇಂಗ್ಲೀಷ್ದಾಗ ಟಸು ಪುಸು ಅಂತ ಬೈಯಕತ್ತೀಯ.
ಏ ಒಂದೊಂದು ಕಣ್ ಕಾಣಲ್ಲ, ಅಡ್ಜಸ್ಟ್ ಮಾಡಿ ಕೇಳ್ತೀರಾ?
ಐದು ಸಾಲಿನ ತೆಗೆದು ಡಬ್ಬಿನ.
ಏ ನಾನು ನಿನ್ ಬೈದ್ಕೊಂಡೆ, ನಾನು ನಿಮ್ಮ ನಾನು ನಿನ್ ಕರ್ಕೊಂಡೋಗಿ ಏನೇನೋ ಮಾಡ್ಬೇಕಂತ ಸುಮ್ಮನೆ ನಾನು ಪಾಡಿ ನಾನು ಮನಸ್ನಾಗ ಅನ್ಕೊಂಡೆ ಅಷ್ಟೇ.
ಬರ್ರಪ್ಪ ಬರ್ರಿ ಬರ್ರಿ ಬರ್ರಿ. ಇವ ನನ್ನನ್ನು ಕರ್ಕೊಂಡು ಏನ ಯಾಕ್ರಪ್ಪ ಇಲ್ಲಿ ಯಾರು ಗಂಡಸ್ರಿಲ್ಲ?
ಅಲೇ ಅವ್ರ ಇವ್ರನ್ನ ಯಾಕೆ ಕರಿ?
ಇಲ್ಲಿ ಯಾರು ಗಂಡಸ್ರಿಲ್ಲೇನಪ್ಪ?
ಅಲ್ಲೇ ಮಸ್ತಾಗದಾರಲ್ಲ ಇಲ್ಲೆಲ್ಲ.
ಬರ್ರಪ್ಪ ಬರ್ರಿ.
ಅಲೇ
ಅಪ್ಪ ಅಂದ್ರೆ ಯಾರು ಬರಲ್ಲ. ಬರ್ರ ಮಾಮಾರ.
ಅಲೇ ಅವ್ರನ್ನೆಲ್ಲ ಯಾಕಲ್ಲೇ ಕರಿತೀನಿ ನೀನು? ಈಗಿನ ಕಾಲದ ಪಕ್ಷಿ ಬಂದ್ಗಳು ಜಾಸ್ತಿ. ನೀನ್ ಸುಮ್ಮನೆ ಸೊನ್ನೆ ಮಾಡು, ನೀನ್ ಸಾಕು, ನಾನು ಸೊಂಟನೇ ಮುಡ್ಬಿಡ್ತಾರೆ ಅಂತ ಮಿಂಡ್ರಿ ಮಕ್ಕಳು ನಮ್ಮ ಊರಾಗ ಇಲ್ಲಿ.
ನಿಮಗೆ ಅಂದಿದ್ದು ಎದ್ರ ಅಲ್ಲ, ಹಂಗ ಹೇಳ್ತೀನಿ. ಆ ನೋಡ್ತಾ ಇರು.
ಅಯ್ಯೋ ನೋಡ್ತಲ್ಲ ಇದ್ದಾರೆ ಕೆಳಗ ಮ್ಯಾಕೆ.
ಹಂಗ ಈಗ ನಿನ್ನ ಜುಟ್ಟು ಜನಿವಾರ ಎಲ್ಲ ಕಿತ್ತ ಕೈಯಾಗ ಕೊಡ್ತಾರೆ.
ಹಾ ಹಾ ನೀನ್ ಹೋದಿರ್ತಾರೆ ನಾ ಕಿತ್ಕಾಕ.
ಹೇಳಲೇ
ಹಾ ಹೇಳು.
ಮ್ಯಾಕೆತಾವ್ ನೋಡಪ್ಪ.
ಆ ಬಾ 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 ಬಾ, ಏನ್ ಆರನ್ರಿ ಆರನ್ನು? ದಯವಿಟ್ಟು ನಿಮ್ಮ ಆರನ್ ಸ್ವಲ್ಪ ನಿಲ್ಲಿಸ್ರಿ. ನಿಮ್ಮ ಆರನ್ ನಿಲ್ ನಿಲ್ಲಿಸಲಿಲ್ಲ ಅಂದ್ರೆ ನಮ್ದಲ್ಲಿ ಕೆಳಗೆ ಸೋರ್ತತೆ.
ಹಾ ಪಿಂಡ್ರಿಕೆ, ಏನು ಮಾತಾಡಿಯಪ್ಪ ನೀನು? ಈಗ ಈ ಕಡೆ ಚೂಡು ನಿಲ್ಲಿಸ್ಬಿಟ್ರೆ ಈಗಾಗಿರೋ ಹಾಲಿನ ದಂಡ ನನಗಾಗಿರೋ ದಂಡ ಯಾರು ನಿಮ್ಮ ಅಪ್ಪ ಕೊಟ್ಟೇನೆ?
ಚೂಡ್ತಾ ಉಣ್ಣ ಚೆಪ್. ನಮ್ಮಪ್ಪ ಯಾಕ್ರಿ ಕೊಡ್ತಾನೆ? ಈಗ ಹೇಳ್ರಿ, ನಾನೇ ಕೊಡ್ತೀನಿ. ನೀನು ನಮಗೆ ಡ್ಯಾಶ್ ನಿಮಗೆ ಡ್ಯಾಶ್ ಹೊಡೆದಾಗ ನಿಮ್ದೇನಾದ್ರೂ ಹೊಡೆದು ಹೋಗೈತ, ಇಲ್ಲ ಏನಾದ್ರೂ ಮುರಿದು ಹೋಗೈತ?
ಮಾಡಿ ಮಾಡಿ ನೋಡೋಣ.
ನಿಮ್ಮ ಡೀಸೆಲ್ ಟ್ಯಾಂಕ್ ಅದೆಷ್ಟು ಡೀಸೆಲ್ ಹೋಗೈತ ಹೇಳ್ಬಿಡ್ರಿ, ಲೆಕ್ಕ ಹಾಕಿ ಒಟ್ಟಿಗೆ ಸೇರಿಸಿ ಕೊಟ್ಟು ಬಿಡ್ತೀನಿ.
ಬರ್ತಿಲ್ಲ.
ಕೊಡ್ದಿದ್ರೆ ಬಿಡ್ತೀನಂತ ಮಾಡಿ ಏನ?
ಸ್ಟೋರೇಜ್ ಫುಲ್ ಆಯ್ತು, ತಡಿ ಒಂದ್ ಸ್ವಲ್ಪ ಹೊತ್ತು.
ಹಾ
ಈಗಪ್ಪ ನನಗೀಗ ಆಗಿರೋ ಲಾಸಿಗೆ ಅಲ್ಲೇ ತಾಡ್ತೈತಲ್ಲ
ಹಾ
ಕ್ಯಾಮ್ರಾ, ಅದೇ ಕರೆಕ್ಟ್ ಐತೆ, ಕೊಡು.
ಏ ಹೋಗೋದ್ರಿಂದ ಎಂತದ್ ಹೇಳ್ತೀನಿ ನೀನು? ಯಾತ ಒಂದ್ ಸೂರಿನ ತೊಗಲಿದ್ಕ ಆಲೆ ಕ್ಯಾಮ್ರಾ ಕೊಡು ಅಂತ ಕೇಳ್ತಾಳೆ. ಯಾತ ಅನಿವಾರ್ಯ ಸುಧಾರಿಸ್ಕೆ ತೀರಾ ಏನು ಬಾರಿ ಸಿಂಹ ಏನಪ್ಪ ಬೇ ಹೇಳೋದೇನು ಹೋಗ್ಲಿ.
ನೋಡಪ್ಪ ಮುದುಕ, ಅನ್ಯಾಯನ ಗಿನ್ಯಾನ ಅದೆಲ್ಲ ನನಗೆ ಗೊತ್ತಿಲ್ಲ.
ಹಾ
ನೀನೇನಾದ್ರೂ ಇವಾಗ ಕ್ಯಾಮ್ರಾ ಕೊಟ್ಟಿಲ್ಲ ಅಂದ್ರೆ ನೋಡು ಎಷ್ಟ್ ಜನ ಮಾವರು ನಿಂತ್ಕೊಂಡಿದ್ದಾರೆ.
ಹಾ ಅಲೇ ಅವರೆಲ್ಲ ಇವತ್ತು ನಾನು ನಾಟಕ ಅಂತ ಕರ್ಸಿದ್ ಕಣ, ಅವರೆಲ್ಲ ಬಂದಿರೋರು.
ಕರ್ಸಿರೋದ್ ನೀನೇ ಆದ್ರೂ ನನ್ನ ನೋಡಕ್ಕೆ ಬಂದಿರೋದು.
ಹಾ ಏ ಅಲೇ ಇವತ್ತೊಂದ್ ದಿವ್ಸ ನೋಡ್ತಾರ ನಿನ್ನ.
ಒಂದ್ ದಿವಸ ನೋಡಕ್ಕೆ ಕಣೆ ಬಂದಿರೋದು, ಊರಿಂದ ಬಂದಿದ್ದಾರೆ. ಹೋಲಿ ಬಿಡು.
ಹಾ
ಈಗ
ಹೇಳ.
ಈಗ ನೀನೇನಾದ್ರೂ ಇವಾಗ ಕ್ಯಾಮ್ರಾ ಕೊಟ್ಟಿಲ್ಲ ಅಂದ್ರೆ ಅಂದ್ರೆ ನಮ್ಮ ಮಾವರಿಗೆಲ್ಲ ಕರ್ಸ್ಬಿಟ್ಟು ನೀ ನನ್ನ ಕತ್ತಿ ಮೇಲೆ ಮೆರವಣಿಗೆ ಮಾಡಿಸ್ಬಿಟ್ಟು
ಹಾ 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 ಅಲೆ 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 ಬಾ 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 ಬಾ
ಬೇಕಾ ಪುಕ್ಸಟ್ಟೆ ಪೂಜೆ.
ಅಬಾ ಬಾ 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 ಲೇ ನೀನ್ ಇಲ್ಲೋಡ ಕುಣಿವಂತ ತಡಿಲ್ಲ ಸ್ವಲ್ಪ ಹೊತ್ತ ನನಗೆ ಅರ್ಜೆಂಟ್ ಆಗೈತೆ ಈಗ. ಯಾಕ ಈಗ ಇಲ್ಲಿ ನೋಡು, ನೀನು ಕ್ಯಾಕ್ರಿ ಸುಗುರು ಕ್ಯಾರ ತಗೊಂಡು ಹೊಡೆದ್ರು ನನಗೆ ಕೋಪನೇ ಬರೋದಿಲ್ಲ. ಏ ಬರ ಪ್ರೀತಿ ಎದ್ದೆತ್ ಎದ್ದೆತ್ ಬರ್ತೈತೆ. ಆ ಪ್ರೀತಿಯಾಗ ನಿನ್ನ ನಾನು ಅಪ್ಪ ಮಾಡ್ಬೇಕಂಬುದೇ ಬಹಳ ಆಸೆ ಆಗೈತೆ ಕಣಲಿ. ಅಡ್ಜಸ್ಟ್ ಮಾಡ್ಕೊತೀರಾ?
ಅಪ್ಪ ವಾಲಿ ಬಿಡಿ.
ಹಾ
ಹಂಗಾರೆ ನೀವು ಸಿನಿಮಾ ಸ್ಟಾರ್ ಅಂದಂಗ ಆಯ್ತು. ಸಿನಿಮಾ ಸ್ಟಾರ್
ಏ ಏ ಹೋಗ ನಿನ್ನ.
ಸಾರು, ನೀವು ಮುದ್ದಾಡಿ ಆಡಿ ಹೆಂಗಾರ ಮಾಡಿ ಒಟ್ನಾಗ ನಾನು ಒಂದು ಫಿಲಂ ಸ್ಟಾರ್ ಗಂಗ ಮಾಡಿ ಸರ್.
ಹಾ ಅದ್ಯಾಕ ಹಂಗಂತೀರಿ ಬಿಡ್ರಿ. ನೀನ್ ನೀನು ಮಾಡು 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 ಅಂತ ನೀನು ಬೇಡ್ತಾ ಇರುವಾಗ ನಾನು ಮಾಡ್ದ ಇದ್ರೆ ನನ್ನ ಕತೆಗೆ ಬೆಲೆ ಇರ್ತತ. ನೋಡ್ತಾ ಇರ್ ನೀನು, ಅವ್ರಿಗಿಂತ ಒಂದ್ ಹೆಜ್ಜೆ ಮುಂದೆ ಬರ್ಬೇಕು. ಹಂಗ ಮಾಡಿ ತೋರಿಸ್ತ ನಾನು.
ಹಂಗಾದ್ರೆ ಅವ್ರಿಗೆಲ್ಲ ಮಾಡಿದ್ ನೀವೇ ಸಾರು?
ಮತ್ ಯಾರು ಮಾಡಿದ್ರಲ್ಲಿ? ಮಾಲಾಶ್ರೀ, ರೂಪಾಶ್ರೀ, ದಿವ್ಯಾಶ್ರೀ ಇವ್ರಿಗೆಲ್ಲ ಮಾಡಿ ಮಾಡಿ ಮುಂದಕ್ಕೆ ತಂದ್ರೆ ಯಾರು?
ಯಾರು?
ನಾನೇ ಕಣ.
ನೀವೇ ಮಹಾಪ್ರಭು, ನೀವೇ ನಿಲ್ಲಿ.
ಹಾ ಓ
ಅವನಿಗೆ ನೋಡ್ತಾರೆ ಅಂಜಸ್ ನನ್ನ
ಆ ಏ ಶಂಭೋ ಲಿಂಗ.
ಸಿನಿಮಾ ಸಾರು, ಸಿನಿಮಾ ಸಾರು, ನೀನು ಮಾಲಾಶ್ರೀ ವಿದ್ಯಾಶ್ರೀ ಆಶ್ರೀ ಈ ಶ್ರೀ ಎಲ್ಲ ಹೇಳಿದ್ರಲ್ಲ, ನನಗೂ ಅವ್ರಂಗ ಮಾಡಿ ಸಾರು.
ಆ ಹೇಳು. ಹಾ ಅದೇ ನೀನಾನೇ ನೀನು ಮಾಡು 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 ಅಂತ ಬೀಳ್ತಾ ಇದ್ರೆ ನಾ ಮಾಡ್ ಮಾಡದಿದ್ರೆ ಬೆಲೆ ಇರ್ತತ. ನೋಡ್ತಾ ಇರ್ ನಾನು ಹೆಂಗ್ ಮಾಡ್ತೇನೆ ಅಂತ.
ವೆಂಕಟರಮಣ ಗೋವಿಂದ. ಹೋಗಿ ಬಿಡಿ ಸರ್. ಹಂಗಾರ ನಾನು ಅಷ್ಟೊಂದು ಚೆಲುವಿನ ಸರು ಸರು
ಹುಡುಗಿ ನೀನು ಮಾಲಾಸ್ತ್ರಿ ಪೀಸ, ಹಿಂಗ ಮಾಡುಬಾರ ಜಿಗ್ಗಿ ಚಕ ಡ್ಯಾನ್ಸ, ಕೊಡುಬಾರ ಒಂದು ಕಿಸ್ಸ. ಹುಡುಗಿ ನೀನು ಮಾಲಾಸ್ತ್ರಿ ಪೀಸ, ಹಿಂಗ ಮಾಡುಬಾರ ಜಿಗ್ಗಿ ಚಕ ಡ್ಯಾನ್ಸ. ಹುಡುಗಿ ನೀನು ಮಾಲಾಸ್ತ್ರಿ ಪೀಸ, ಹಿಂಗ ಮಾಡುಬಾರ ಜಿಗ್ಗಿ ಚಕ ಡ್ಯಾನ್ಸ, ಕೊಡುಬಾರ ಒಂದು ಕಿಸ್ಸ. ಏ ಹುಡುಗಿ,
ಚುಟು
ನನ್ ಕೇಳ ಇಲ್ಲ. ಎಲ್ಲೇ ಏನ ತಾತ,
ಏ ಹುಡುಗಿ ಚುಟು ಏ ತಾದಾಗಿ ತಲ್ಬೇಡ ನೀನು.
ಏನ ಮಮ್ಮ,
ಆ ಹಂಗ ದಾರಿಗೆ ಚುಟು ಚುಟು
ಎಲ್ಲಿ ಎಲ್ಲಿ
ಈ ಕಡೆ ಈ ಕಡೆ.
ಇಲ್ಲೇ ಇಲ್ಲೇ ಕೆಳಗೆ
ಹೌದಾ?
ಕೆಳಗೆ ಚುಟು ಚುಟು.
ಯವ್ವ.
ಚುಟು ಚುಟು ಅಂತೈತಾ.
ನೀನೆ ನನ್ನ ಪರತಿ, ನೀನೆ ನನ್ನ ಗುಲಗಂಜಿ, ಪ್ರೀತಿಯ ಮಾಡೋಣ ಬಾರೆ. ನೀನೆ ನನ್ನ ಪರತಿ, ನೀನೆ ನನ್ನ ಗುಲಗಂಜಿ, ಪ್ರೀತಿಯ ಮಾಡೋಣ ಬಾರೆ, ಪ್ರೀತಿಯ ಮಾಡೋಣ ಬಾರೆ. ಕೊಡುವಾರ ಒಂದು ಕಿಸ, ಚುಟ್ಟು ಚುಟ್ಟು ಅಂತೈತೆ, ಚುಟ್ಟು ಚುಟ್ಟು ಅಂತೈತೆ, ಚುಟ್ಟು ಚುಟ್ಟು. ನೀನು ಪೀಸ ಅಯ್ಯೋ ಮಾಡುವಾರ ಜಿಂಗಿ ಚಕ್ಕ ಡ್ಯಾನ್ಸ. ನೀನು ಮಾತ್ರ ಪೀಸ ಅಯ್ಯೋ ಮಾಡುವಾರ ಜಿಂಗಿ ಚಕ್ಕ ಡ್ಯಾನ್ಸ. ಕೊಡುವಾರ ಒಂದು ಕಿಸ. ಲಾ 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 ಲಾ.